ಲೆನ್ಸ್ ಪಾಯಿಂಟ್ ಅದಕ್ಕೆ ವೈಡ್ ಲೆನ್ಸ್ ಇದೆ ಅವ್ರದ್ದು, ವೈಡ್ ಲೆನ್ಸ್.
ಅಖಿಲ ಭಾರತೀಯ ತೆರಪಂಥ್ ಯುವ ಪರಿಷತ್ ಯಶವಂತಪುರನ ಶಾಖೆ ದೇಶದಲ್ಲಿರುವಂಥ ಕಾರ್ನಿಯಲ್ ಕುರುಡುತನವನ್ನು ನಿರ್ಮೂಲನೆಯನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ನೇತ್ರದಾನವನ್ನು ಸಮಾಜದಲ್ಲಿ ಎಲ್ಲರ ಕಡೆಯಿಂದನೂ ಎಲ್ಲ ವ್ಯಕ್ತಿಗಳಿಂದನೂ ದಾನ ಮಾಡಿಸುವಂಥ ಜಾಗೃತಿ ಕಾರ್ಯಕ್ರಮವನ್ನು, ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ, ಒಳ್ಳೆ ಕೆಲಸ. ಇದು ಸಮಾಜದಲ್ಲಿ ಅವಶ್ಯಕತೆ ಇದೆ. ಎಲ್ಲರಲ್ಲೂ ಜಾಗೃತಿಯನ್ನು ಮೂಡಿಸಿ ನೇತ್ರದಾನವನ್ನು ಮಾಡಲಿಕ್ಕೆ ಇವತ್ತೇನು ಅಭಿಯಾನವನ್ನು, ಪಾದಯಾತ್ರೆಯನ್ನು ಮಾಡಿದ್ದಾರೆ. ನಾನು ತೇರಪಂಥ್ ಯುವ ಪರಿಷತ್ಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ರೀತಿ ಭ್ರೂಣ ಹತ್ಯೆ ಬಗ್ಗೆ ಮಾಡಿದ್ದಾರೆ ಮತ್ತು ಇವಾಗೇನು ನೇತ್ರದಾನದ 2030 ಬೈ 2030 ಕುರುಡುತನವನ್ನು ತಡೆಗಟ್ಟಬೇಕು ಅನ್ನುವಂಥ ಈ ಸತ್ಪ್ರಯತ್ನಕ್ಕೆ ನನ್ನೆಲ್ಲ ಯುವ ಸ್ನೇಹಿತರು ಈ ರೀತಿ ಕಾಳಜಿಯನ್ನು ವಹಿಸೋ ಮೂಲಕನೇ ಅರಿವೇ ಗುರು, ಅರಿವನ್ನು ಮೂಡಿಸುವಂಥ ಕೆಲಸಗಳು ಆಗಬೇಕು. ಮತ್ತವರ ಗುರಿ ಏನಿದೆ, ಜಿಯೋ ಆರ್ ಜೀನೇದೋ ಅನ್ನುವಂಥ ಉದ್ದೇಶ ಇಟ್ಕೊಂಡಿದ್ದಾರೆ. ಇದು ಒಳ್ಳೆ ಪ್ರಯತ್ನ. ಸಮಾಜ.
ಇವತ್ತು ವಿಷನ್ ಫಾರ್ ವಿಷನ್ ಅಂದರೆ ನಮ್ಮ ನೆಡಿಗೆ ದೃಷ್ಟಿ ಎಡೆಗೆ, ಕಣ್ಣಿನ ದೃಷ್ಟಿ ಎಡೆಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಅಖಿಲ ಭಾರತೀಯ ಯುವ ಪರಿಷತ್ ಯಶವಂತಪುರದಿಂದ ಆಯೋಜನೆ ಮಾಡಿದ್ದಾರೆ. ಇದರೆಲ್ಲ ನಮ್ಮ ಜೈನ್ ಸಮುದಾಯದವರು, ಇತರ ಎಲ್ಲ ಸಮುದಾಯದ ಕೂಡ ಈ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಜನರಿಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ. ನಿಜಕ್ಕೂ ಇದು ಬಹಳ ಉತ್ತಮ ಕಾರ್ಯಕ್ರಮ ಅಂತ ಹೇಳೋದು ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ನಾವು ಯಾವುದೇ ಪೇಪರು ನ್ಯೂಸಲ್ಲಿ ಎಲ್ಲಿ ಬೇಕಾದರೂ ಈ ಕಾರ್ಯಕ್ರಮ ನೋಡ್ಬೋದು. ಆದರೆ ಈ ರೀತಿಯ ಪಾದಯಾತ್ರೆ ಮಾಡುವ ಮೂಲಕ ಜನಸಾಮಾನ್ಯರಲ್ಲಿ ಒಂದು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಯಶವಂತಪುರದಲ್ಲಿ ನಡೀತಾ ಇರೋದು ನಿಜಕ್ಕೂ ಬಹಳ ಸಂತೋಷ. ಏನಾಗಿದೆ, ಇವಾಗ ಒಬ್ಬ ಮನುಷ್ಯ ಸತ್ರೆ ಅವನ ಜೊತೆ ಎಲ್ಲ ಅಂಗಾಂಗಗಳನ್ನ ಮಣ್ಣು ಮಾಡ್ಬಿಡ್ತೀವಿ. ಮಣ್ಣು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ.
ನಾನು ಗೌತಮ್ ಜೈನ. ಇದು ಅಖಿಲ್ ಭಾರತೀಯ ತೆರಪಂಥ್ ಯುವಕ ಪರಿಷದ್. ಇಲ್ಲಿ ನಮ್ಮ ಯಶವಂತಪುರ ಶಾಖಾ ದ್ವಾರ ಇದು ವಿಷನ್ ಫಾರ್ ವಿಷನ್ ಕಣ್ಣು. ಏನಂದ್ರೆ ಜನಗಳಿಗೆ ಜಾಗರೂಕ ಮಾಡಬೇಕು. ಕೆಲವರು ಜನಗಳು ಜಾಗರೂಕ ಇಲ್ಲ, ಇದ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು ಒಂದು ದೊಡ್ಡ ರ್ಯಾಲಿ ಪ್ರಕಾರ ಇದಕ್ಕೆ ತಿಳಿಸ್ತೀವಿ. ಆಮೇಲೆ ಅದು ನಂಬರ್ ಇರುತ್ತೆ, ನೀವು ಯಾವಾಗ ಸತ್ತೋಗ ಆಮೇಲೆ ಯಾರು ವಿತಿನ್ 6 ಅವರ್ 8 ಅವರ್ ಒಳಗಡೆ ನೀವು ಇನ್ಫಾರ್ಮೇಷನ್ ಮಾಡಿದ್ರೆ ಫ್ಯಾಮಿಲಿ ಅವರು ಆಮೇಲೆ ಇಮಿಡಿಯೇಟ್ ಹಾಸ್ಪಿಟಲ್ ಅವ್ರು ಬರ್ತಾರೆ, ಅವರು ಆ ಕಣ್ಣು ತೊಗೊಂಡು ಹೋಗ್ತಾರೆ. ಸೊ ನೀವು ಯಾರೂ ಸತ್ತೋಗ ಆಮೇಲೆ ನೋಡಿ ಆ ಕಣ್ಣು ಬೇರೆಯವರು ಅವ್ರಿಗೆ ಬೆಳಕಾಗತ್ತೆ.
ನಮಸ್ಕಾರ. ತೇರಾಪಂಥ್ ಯುವಕ್ ಪರಿಷದ್ ಯಶವಂತಪುರ ಅಧ್ಯಕ್ಷ ಮಹಾವೀರ್ ನಾನು.
ನಮ್ಮ ಅಖಿಲ ಭಾರತೀಯದಲ್ಲಿ ತೆರಪಂಥ್ ಯುವಕ ಪರಿಷದ್ ಅಂತ ಒಂದು ಸಂಸ್ಥೆ ಇದೆ. ಅದು 360 ಶಾಖೆಗಳನ್ನು ಹೊಂದಿದೆ. ಆ 360 ಶಾಖೆಗಳಲ್ಲೂ ಈ 15 ದಿವಸ, ಸೆಪ್ಟೆಂಬರ್ 15ರಿಂದ 30ನೇ ತಾರೀಕು ಮಧ್ಯಕ್ಕೆ ಒಂದು 15 ದಿವಸ ನೇತ್ರದಾನ ಜಾಗೃತಿ ಪಖವಾಡ ಅಂತ ಒಂದು ನಾವು ಇಟ್ಟಿದ್ದೀವಿ. ಈ 15 ದಿವಸದಲ್ಲಿ ನಾವು ನೇತ್ರದಾನ ಬಗ್ಗೆ ಜಾಗೃತಿ ಪಡಿಸ್ಬೇಕು, ಜನಸಾಮಾನ್ಯರಲ್ಲಿ ಜಾಗೃತಿ ಪಡಿಸ್ಬೇಕು ಅಂತ ವಿವಿಧ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದೀವಿ. ನಾವು ಅನೇಕ ಶಾಲೆ ಕಾಲೇಜ್ಗಳಿಗೆ ಹೋಗಿ, ಸಭಾಗಳಿಗೆ ಹೋಗಿ, ಅಲ್ಲೆಲ್ಲ ಕಾನ್ಫರೆನ್ಸ್ ಡಾಕ್ಟ್ರನ್ನ ಕರ್ಕೊಂಡು ಹೋಗಿ ಡಾಕ್ಟ್ರ್ ಮೂಲಕ ಹೇಳಿಸ್ತೀವಿ.
ನಮಸ್ತೆ, ನಾವು ತೆರಪಂಥ್ ಯುವಕ ಪರಿಷದ್ ಯಶವಂತಪುರ ಸಂಸ್ಥೆಯಿಂದ ನಮ್ಮ ಒಂದು ಐ ಡೊನೇಷನ್ ಜಾಗೃತ ಬಗ್ಗೆ ನಾವು ಒಂದು ಕ್ಯಾಂಪೇನ್ ಇಟ್ಕೊಂಡಿದ್ದೀರಿ. ಒಂದು ಭವ್ಯ ರ್ಯಾಲಿನ ಸ್ಟಾರ್ಟ್ ಮಾಡಿದ್ದೀರಿ. ಒಂದು ನಮ್ಮ MLA ಆದ ಅಶ್ವಥ್ ನಾರಾಯಣ್ ಸರು ಮತ್ತು ಗಣೇಶ್ ರಾವ್ ಸರು ತುಂಬ ಸಹಕರಿಸಿದ್ದಾರೆ ನಮಗೋಸ್ಕರ. ನಾವು ಒಂದು ಜನಗಳಿಗೆ ಒಂದು ಜಾಗೃತಿ ಆಗಲಿ ಅಂತೇಳಿ ಒಂದು ಐ ಡೊನೇಷನ್ ಪ್ರೋಗ್ರಾಮ್ನ ಮಾಡಿದ್ದೀರಿ ರ್ಯಾಲಿನ. ದಯವಿಟ್ಟು ಒಂದು ಸಣ್ಣ ಕೋರಿಕೆ, ಎಲ್ಲರೂ ದಯವಿಟ್ಟು ಬಂದು ಈ ರ್ಯಾಲಿನ ಭಾಗವಹಿಸಿ ನಮಗೆ ಒಂದು ಜನಗಳಿಗೆ ಒಂದು ಐ ಡೊನೇಷನ್ ಬಗ್ಗೆ ಅವೇರ್ನೆಸ್ ತುಂಬ ಇದೆ. ಅದನ್ನು ಹೆಂಗೆ ಯಾವ ಥರನೂ ನಾವೊಂದು ಸಣ್ಣ ಮಕ್ಕಳನ್ನು ಒಂದು ಸಣ್ಣ ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾ ಇರ್ತೀರಿ ರ್ಯಾಲಿಯಲ್ಲಿ. ದಯವಿಟ್ಟು ಅದನ್ನು ಸಹಕರಿಸಿ ನಮ್ಮ ಜೊತೆ ಸೇರಿ. Thank you.